ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. Today's class will discuss about ಹಣ್ಣುಗಳು. ಹ ಣ್ಣು ಗ ಳು, ಹಣ್ಣುಗಳು, fruits. First one is pomegranate, means in Kannada the character ಳಿ ಝೀರೋ ಬೆ, ದಾಳಿಂಬೆ. ದಾ ಳಿಂಬೆ, ದಾಳಿಂಬೆ. ಹಣ್ಣುಗಳು, fruits. First one pomegranate, ದಾಳಿಂಬೆ. Second one pineapple, ಅ ನಾ ನ ಸ್, ಅನಾನಸ್. ಅನಾನಸ್. Fruits, second one pineapple, ananas. Next one is watermelon, ಕಲ್ಲಂಗಡಿ. ಕಲ್ಲಂಗಡಿ, ವಾಟರ್ಮೆಲನ್, ಕಲ್ಲಂಗಡಿ. ಲ ಅಂಡರ್ that law consonant, ಕಲ್ಲಂಗಡಿ. ಗುವಾ, ಗುವಾ ಪೇರಳೆ. ಪೇ ಕ್ಯಾರೆಕ್ಟರ್ ರ ಳೆ, ಪೇ ರ ಳೆ, ಪೇರಳೆ. Fifth one is papaya. ಪ ಪ ಯ, ಪಪ್ಪಾಯ ಹಣ್ಣು, ಪಪ್ಪಾಯ. ಸಿಕ್ಸ್ತ್ ಒನ್ ಸೇಬು, ಆ್ಯಪಲ್. ಆ್ಯಪಲ್ ಮೀನ್ಸ್ ಸೇಬು, ಸೇಬು. ಸೇ ಕ್ಯಾರೆಕ್ಟರ್ ಬು, ಸೇಬು. ನೆಕ್ಸ್ಟ್ ಒನ್ ಮ್ಯಾಂಗೋ, ಮಾವು ಆರ್ ಮಾವಿನ ಹಣ್ಣು. ಮಾ, this is ವಾ character, uh is looking like this. ಮಾವು, ಮಾವಿನ ಹಣ್ಣು, ಮಾವು ಆರ್ ಮಾವಿನ ಹಣ್ಣು. ಸೆವೆಂತ್ ಒನ್ ಮ್ಯಾಂಗೋ, ಮಾವು. ನೆಕ್ಸ್ಟ್ ಒನ್ ಚಿಕ್ಕು, ಸಪೋಟ. ಸ ಪೋ ಟ, ಸಪೋಟ.
Sapota. Chikku, sapota. Next one is grapes. ದ್ರಾಕ್ಷಿ. The under that ra consonant, K under that sh. ದ್ರಾಕ್ಷಿ. ದ್ರಾಕ್ಷಿ. 10th one, banana. ಬಾ ಳೆ ಹ ಣ್ಣು, ಬಾಳೆಹಣ್ಣು. ಬಾಳೆಹಣ್ಣು, banana. Thank you for watching. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ನನ್ನ ಈ ಎಲ್ಲ ವೀಡಿಯೋಗಳು ತುಂಬ ಹೆಲ್ಪ್ಫುಲ್ ಆಗ್ಬೋದು ಮಕ್ಕಳಿಗೆಲ್ಲರಿಗೂ, ಕಲಿಯುವವರಿಗೂ, ಕನ್ನಡ ಕಲಿಯುವವರಿಗೂ. ಸೊ ಎಲ್ಲರೂ ವಾಚ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆದಷ್ಟು. Thank you for watching. Keep support.